Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ಒಂದು ಪ್ರಖ್ಯಾತ ಅಡಿಕೆ ಸಂಸ್ಥೆಯಾದಂತಹ ಕಾಗ್ಮ ಸಂಸ್ಥೆಯ ಅಧ್ಯಕ್ಷರು ಮತ್ತು ನಿರ್ದೇಶಕರ ಆಯ್ಕೆಯ ಪ್ರಕ್ರಿಯೆಯ ಚುನಾವಣೆಯು ಗುರುವಾರ ಕಾಗ್ಮ ಸಭಾಂಗಣದಲ್ಲಿ ನಡೆದಿದ್ದು, ನೂತನ ಅಧ್ಯಕ್ಷರಾಗಿ ಮಾಚನಾಯಕನಹಳ್ಳಿ ಜಯಣ್ಣನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೆಯೇ ಉಳಿದಂತೆ 14 ಜನ ನಿರ್ದೇಶಕರು ಸಹ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣೆಯ ಒಂದು ಪ್ರಕ್ರಿಯೆಯನ್ನು ಸಹಕಾರ ಸಂಘಗಳ ತಾಲೂಕು ಮಟ್ಟದ ಅಧಿಕಾರಿಯಾದಂತಹ ವಿಜಯರವರು ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ಕಾಗ್ಮ ಸಂಸ್ಥೆಯ ನಿರ್ಗಮಿತ ಅಧ್ಯಕ್ಷರಾದಂತಹ ಹಾಲಪ್ಪನವರು, ಹಾಗೆಯೇ ಪ್ರಥಮ ಅಧ್ಯಕ್ಷರಾಗಿದ್ದಂತಹ ಮಲ್ಲಿಕಾರ್ಜುನಪ್ಪ ಗುಳ್ಳಳ್ಳಿರವರು, ಹಾಗೆ ಕಾಗ್ಮ ಸಂಸ್ಥೆಯ ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಕುರಿತಂತೆ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಈ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ನಿರ್ದೇಶಕರುಗಳು ಕೂಡ ಸಂಪೂರ್ಣ ಸಹಕಾರದೊಂದಿಗೆ ಜಯಣ್ಣ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿರೋದಕ್ಕೆ ಎಲ್ಲ ನಿರ್ದೇಶಕರುಗಳಿಗೂ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕಳೆದ 15 ವರ್ಷಗಳಿಂದ ಈಚೆಗೆ ಈ ಸಂಸ್ಥೆ ಸಣ್ಣದಾಗಿ ಪ್ರಾರಂಭ ಆಗಿದ್ದು, ಅನೇಕ ಕಾರಣಗಳಿಂದ ತನ್ನ ವ್ಯಾಪಾರ ವ್ಯಾಪ್ತಿಯನ್ನು ವಿಸ್ತರಿಸ್ತಾ ಬಂದಿದ್ದರೂ ಕೂಡ ಇತ್ತೀಚಿನ ಬೆಳವಣಿಗೆಗಳಲ್ಲಿ ಸರ್ಕಾರ ಸೌಹಾರ್ದ ಸಹಕಾರ ಸಂಘಗಳಿಗೆ ಬಂದ ಲಾಭಾಂಶದಲ್ಲಿ ಆದಾಯ ತೆರಿಗೆಯನ್ನು ಕಟ್ಟಬೇಕಾದಂಥ ಪರಿಸ್ಥಿತಿ ಬಂದದ್ರಿಂದ ತೆರಿಗೆ ಪಾವತಿಸಿ ಅದರಿಂದ ಬರ್ತಕ್ಕಂಥ ಲಾಭದಲ್ಲಿ ಡಿವಿಡೆಂಟ್ ಕೊಡೋದ್ರಲ್ಲಿ ಸ್ವಲ್ಪ ಕೊರತೆ ಆಗ್ತಾ ಬಂತು. ಅದಕ್ಕಾಗಿ ವ್ಯಾಪಾರವನ್ನು ಹೆಚ್ಚಿನ ಮಟ್ಟದಲ್ಲಿ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ರು ಕೂಡ ವ್ಯಾಪಾರ ಹೆಚ್ಚಿದಂತೆ ಅಲ್ಲ, ತೆರಿಗೆನೂ ಕೂಡ ಜಾಸ್ತಿ ಕಟ್ಟಬೇಕಾಗಿ ಬರುತ್ತೆ. ತೆರಿಗೆ ಜಾಸ್ತಿ ಕಟ್ಟಬೇಕು ಬರುತ್ತೆ, ಖರ್ಚು ವೆಚ್ಚಗಳು ಕೂಡ ಜಾಸ್ತಿ ಬರ್ತವೆ. ಹೀಗಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಈ ಸಂಘದ ಎಲ್ಲ ಸದಸ್ಯರುಗಳಿಗೂ ಕೂಡ ಅವರ ಅವಶ್ಯಕತೆಗಳಿಗೆ ತಕ್ಕಂತೆ ನಾವೇ ಸಾಲ ಕೊಡುವಂಥ ರೂಪದಲ್ಲಿ ನಮ್ಮ ಬೆಳೆಗಾರರಿಗೆ ಎಲ್ಲರಿಗೂ ಸಾಲ ಕೊಡೋದ್ರ ಮೂಲಕ ಅದರಿಂದ ಬಂದಂಥ ಬಡ್ಡಿ ಹಣವನ್ನು ನಾವು ಡಿವಿಡೆಂಟ್ ಮೂಲಕ ಈಗ ಕೊಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಈಗಿನ ಹೊಸ ಅಧ್ಯಕ್ಷರಲ್ಲಿ ನಾನು ಕೇಳ್ಕೊಳ್ಳೋದೇನೂ ಇಲ್ಲ, ಮತ್ತೆ ವ್ಯಾಪಾರವನ್ನು ಪ್ರಾರಂಭ ಮಾಡೋದ್ರ ಮೂಲಕ ಈ ಟ್ಯಾಕ್ಸ್ ಬಂದರೆ ಕಟ್ಟಕ್ಕೆ ನಾವು ಸಮರ್ಥರಿದ್ದೀವಿ ಅನ್ನೋದನ್ನು ತೋರಿಸ್ಕೊಡುವಂಥ ಸ್ಥಿತಿ ಇದೆ. ಜೊತೆಗೆ ದಯಮಾಡಿ ಗಲಾಟೆ ಮಾಡಬೇಡಿ. ಇಲ್ಲಿ ತುಮಕೂಸ್ತಂಥ ಸಂಸ್ಥೆ ನಮಗೆ ಸಹಕಾರ ಕೊಡೋದು ಕೊಟ್ಟಿದ್ರಿಂದ ಹಿಂದೆ ಎಲ್ಲ ಚೆನ್ನಾಗಿ ನಡೀತು. ಇತ್ತೀಚಿನ ದಿನಗಳಲ್ಲಿ ನಮ್ಮವರೇ ಅಲ್ಲಿ ಆಯ್ಕೆಯಾಗಿರೋದ್ರಿಂದ ಅವರು ಮತ್ತೆ ಪುನಃ ಹಿಂದಿನ ರೀತಿಯೇ ನಮಗೆ ವ್ಯಾಪಾರ ಮಾಡೋಕ್ಕೆ ಸಹಕಾರ ಕೊಟ್ಟದ್ದೇ ಆದಲ್ಲಿ ಮತ್ತೆ ನಾವು ಕೂಡ ಟೆಂಡರ್ನಲ್ಲಿ ಭಾಗವಹಿಸಿ ವ್ಯಾಪಾರವನ್ನು ಅಭಿವೃದ್ಧಿಪಡಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ಬಂಡವಾಳ ತುಂಬಿಸಿರ್ತಕ್ಕಂಥ ಎಲ್ಲ ಸದಸ್ಯರುಗಳು ಕೂಡ ಹೆಚ್ಚಿನ ಡಿವಿಡೆಂಡ್ ಕೊಡೋಕ್ಕೆ ನೆರವಾಗಲಿ ಅಂತ ಹೇಳಿ ನೂತನ ಅಧ್ಯಕ್ಷರಿಗೆ ಅಭಿನಂದಿಸಿ ಎಲ್ಲ ಕನಿಷ್ಠ 10 ಕ್ವಿಂಟಲ್ನಾದರೂ ಮಾರಾಟ ಮಾಡಬೇಕು. ಕನಿಷ್ಠ 10 ಕ್ವಿಂಟಲ್ನಾದರೂ ಮಾರಾಟ ಮಾಡಿದರೆ ನಮ್ಮ ಸದಸ್ಯರದ್ದೇ ಸುಮಾರು 5,000 ಕ್ವಿಂಟಲ್ ಇಲ್ಲಿ ಮಾರಾಟ ಆಗುತ್ತೆ. ಅದ್ರ ಜೊತೆಗೆ ಬೇರೆಯವರು ನಮ್ಮ ರೈತರ ಸಹಕಾರದಿಂದ ನಾವು ಮಾರಾಟ ಮಾಡಿದ್ದೆ ಆದಲ್ಲಿ ಹೆಚ್ಚಿನ ಅನುಕೂಲ ಆಗುತ್ತೆ ಅಂತೇಳಿ ನಿಮ್ಮೆಲ್ಲರಿಗೂ ಕೂಡ ನಾನು ಕೇಳ್ಕೊಳ್ತಾ ನೂತನ ಅಧ್ಯಕ್ಷರನ್ನ.
15 ವರ್ಷ ಆಯಿತು. ಹುಟ್ಟಾಕುವಾಗಲೇ ಇದನ್ನು ಇಲ್ಲಿ ಯಾವುದೇ ರೀತಿಯ ಚುನಾವಣೆ ಮಾಡಬಾರ್ದು ಅಂತೇಳಿ ಹುಟ್ಟಾಕಿದ್ದು. ಅನಿವಾರ್ಯ ಕಾರಣಗಳಿಂದ ಕಳೆದ ಬಾರಿ ಚುನಾವಣೆ ಆಯಿತು. ಚುನಾವಣೆ ಆದರೂ ಸಹ ಏನು ಈ ಸಂಸ್ಥೆಯನ್ನು ಹುಟ್ಟಾಕಿದಂಥ ನಮ್ಮ ತುಮಕೋಸಿನ ಅಧ್ಯಕ್ಷರಾದಂಥ ಎಚ್.ಎಸ್. ಶಿವಕುಮಾರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಅವರ ಭಾವನೆ ಅವರ ಏನು ಇತ್ತಲ್ಲ ಈ ಚುನಾವಣೆ ಮಾಡಬಾರ್ದು ಅನ್ನೋದು, ಈ ಬಾರಿ ಸಹ ಅದೇ ರೀತಿಯಾಗಿ ಎಲ್ಲ ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಎಲ್ಲರೂ ಸಹಕರಿಸಿದ್ರ. ನಮ್ಮ ಇಲ್ಲಿ ಏನು ಮೆಂಬರ್ ಇದ್ದೀರಿ, ಈ 500 ಜನ ಮೆಂಬರ್ ಅದಾರೆ, ಯಾರೊಬ್ಬರು ಸಹ ಅಪ್ಲಿಕೇಶನ್ ಹಾಕಿ ಬಂದಿಲ್ಲ 500 ಜನದಲ್ಲಿ. ಅದೇ ರೀತಿ ಸಹಕರಿಸಿದ್ದಕ್ಕಾಗಿ ಮೊದಲನೇದಾಗಿ ಎಲ್ಲ ನಮ್ಮ 500 ಜನಗಳಿಗೆ ಸದಸ್ಯರಿಗೂ ವಂದನೆಯನ್ನು ಸಲ್ಲಿಸ್ತಾ, ಹಿಂದಿನ ಕಳೆದ ಬಾರಿ ನಾನು ಸಹ ಅಲ್ಲಿ 2.5 ವರ್ಷಗಳ ಅವಧಿಯಲ್ಲಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೇನೆ. ಈ 15 ವರ್ಷಗಳಲ್ಲಿ ಯಾರೇ ಕಾರ್ಯನಿರ್ವಹಿಸಿದ್ರು ಸಹ ಈ ಹುಟ್ಟಾಕಿದಂಥ ನಮ್ಮ ತುಮಕೂರು ಅಧ್ಯಕ್ಷರು ಮಾಜಿ ಶಿವಣ್ಣವರ ನೇತೃತ್ವದಲ್ಲೇ ಪ್ರತಿಯೊಂದು ವ್ಯವಹಾರಗಳಾಗಲಿ ಯಾವುದೇ ರೀತಿಯಾಗಲಿ ನಡ್ಕೊಂಡ್ ಬಂದಿದೆ. ಇನ್ನು ಮುಂದೂ ಸಹ ಈ ನೂತನವಾಗಿ ನಿರ್ದೇಶಕರಾದಂಥ ಎಲ್ಲರಿಗೂ ತಿಳಿಪಡಿಸುವುದೇನೆಂದರೆ, ಇಲ್ಲಿಯ ವ್ಯವಹಾರ ಆಗಲಿ ಇನ್ನೊಂದಾಗಲಿ ಇಲ್ಲಿ ಏನಂತಂದ್ರು ವ್ಯವಹಾರಗಳು ಅಡಿಕೆ ವ್ಯಾಪಾರ ಆಗಿರೋದ್ರಿಂದ ಗುಟ್ಟಾಗಿರ್ಬೇಕು. ಇಲ್ಲಿಂದ ನಮ್ಮ ಏನೇ ಇದ್ರು ಲಾಭಾಂಶ ಬಂದಾಗ ಎಲ್ಲ ಮೆಂಬರ್ಗೂ ಗೊತ್ತಾಗುತ್ತೆ, ಅದ್ರ ಬಗ್ಗೆ ಏನು ಚಿಂತೆ ಇರಲ್ಲ. ನಾವು ಅಡಿಕೆ ಕೊಟ್ಟದ್ದಾಗ್ಲಿ ವ್ಯಾಪಾರ ಮಾಡಿದ್ದಾಗ್ಲಿ ಇಲ್ಲಿಂದ ಯಾರಿಗೆ ಕೊಟ್ವಿ, ಯಾವ ರೇಟಿಗೆ ಕೊಟ್ವಿ ಅನ್ನೋದು ಇಲ್ಲಿ ಎಲ್ಲರ ಬಾಯಲ್ಲಿ ಇದ್ರೆ ಇದು ವ್ಯವಹಾರ ಆಗಲ್ಲ. ಇದು ಅಡಿಕೆ ವ್ಯಾಪಾರ. ಇಲ್ಲಿ ಟೆಂಡರ್ ಬರೆಯಕ್ಕೆ ಹೋದಾಗ ಅವರು ಮುಚ್ಚು ಮರೆಯಾಗಲೇ ಟೆಂಡರ್ ಬರೀತಾರೆ. ಆ ರೀತಿಯಲ್ಲಿ ಇಲ್ಲಿ ಅಧ್ಯಕ್ಷರು ಇದನ್ನ ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುಂದಿನ ಸರಿನೂ ಸಹ ಅದೇ ಶಿವಣ್ಣರಿಗೆ ಜವಾಬ್ದಾರಿ ಕೊಟ್ಟು ಅವರೇ ನಿರ್ವಹಿಸಿದಾಗೆ ಅಧ್ಯಕ್ಷರು ಮತ್ತೆ ಶಿವಣ್ಣರು ಜವಾಬ್ದಾರಿ ಇರ್ತಾರೆ. ಯಾರಿಗೆ ಏನೋ ಗೊತ್ತಾದ್ರೂ ನಾವು ನಮ್ಮಲ್ಲೇ ಇರ್ಬೇಕದು ಅಂತೇಳಿ ಈ ಸಮಯದಲ್ಲಿ ಹೇಳ್ತಾ, ಇಂದು ಸಹ.
ತಾಲೂಕು ಅಧ್ಯಕ್ಷರಾದ ಪ್ರಸನ್ನರವರು ಈ ಭಾಗಿಯಾಗಿದ್ದಾರೆ. ಸಹಕಾರ ಈ ದೇಶದಲ್ಲಿ ಸಹಕಾರ ಭಾರತಿ ಅಡಿಯಲ್ಲೇ ಈ ಸಹಕಾರ ಕ್ಷೇತ್ರ ನಡೆದಿರೋದು. ಹಾಗೆ ಈ ಅವಧಿಯಲ್ಲಿ ಮೊದಲನೇ ಬಾರಿ ಮಲ್ಲಿಕಣ್ಣನವರು ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಆಮೇಲೆ
ರವಿ ಅವರು ಮೊದಲನೇ ಬಾರಿ ರವಿ ಅವರು.
ಅಲ್ಲಲ್ಲ, ಈ ಅವಧಿಯಲ್ಲಿ ಆಮೇಲೆ ಎರಡನೇ ಬಾರಿ ನಮ್ಮ ಆರಪ್ಪನವರು ಒಂದನೇ ಬಾಗಿ ಇವರು ಕೆಲಸ ಮಾಡಿದರು. ಇದಾದ್ಮೇಲೆ ಎಲ್ಲ ನಿರ್ದೇಶಕರು ಅವಿರೋಧ ಆಯ್ಕೆ ಆದರು. ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ನಿರ್ದೇಶಕ ಬಂಧುಗಳಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಆಮೇಲೆ ನನ್ನ ಅವಿರೋಧ ಆಯ್ಕೆ ಮಾಡಿದಿರಿ, ನಾವೆಲ್ಲರೂ ಒಟ್ಟಿ. ಆಮೇಲೆ ಇವತ್ತು ನಮ್ಮ ತುಮಕೂರು ಅಧ್ಯಕ್ಷರಾದ ಶಿವಕುಮಾರ್ ಅವರಿಲ್ಲ, ಅವರಿಗೂ ನಾವು ಧನ್ಯವಾದವನ್ನು ಹೇಳ್ತಾ ಇದ್ದೀವಿ. ಹಾಗೆ ನಮ್ಮ ಬಿಲ್ಲಳ್ಳಿ ಪುಷ್ಪಾವತಿ ಈ ಸಮಾರಂಭಕ್ಕೆ ಬಂದರೆ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು, ಅವ್ರಿಗೂ ಧನ್ಯವಾದ ಹೇಳ್ತೀನಿ.
ಹಾಗೆ ನಾವೆಲ್ಲರೂ ಒಟ್ಟಿಗೆ ಸೇರ್ಕೊಂಡು ಈ ಸಹಕಾರ ಭಾರತಿ, ಈ ಸಹಕಾರ ಕ್ಷೇತ್ರದಲ್ಲಿ ಈ ಕಾಗ್ಮನ್ನು ನಮ್ಮ ಮಲ್ಲಿಕಣ್ಣರ ನಮ್ಮ ಟ್ರೇಡಿಂಗ್ ಮಾಡ್ಬೇಕಂತ ಏನೋ ಒಂದು ಸಲಹೆ ಕೊಟ್ಟರು. ಒಂದ್ಸರಿ ನಮ್ಮ ಶಿವಕುಮಾರ್ ಹತ್ರ ಮಾತಾಡಿ, ನೀವೆಲ್ಲ ಅಧ್ಯಕ್ಷ ನಮ್ಮ ನಿರ್ದೇಶಕರ ಹತ್ರ ಮಾತಾಡಿ ಒಂದು ನೋಡೋಣ ಹೆಂಗಾಗುತ್ತೆ, ಏನು ಮೆರಿಟ್ಸ್ ಡೆಮೆರಿಟ್ಸ್ ಎಲ್ಲ ಯೋಚನೆ ಮಾಡಿ ಮಾಡೋಣ. ನಾವೆಲ್ಲರೂ ಒಟ್ಟಿಗೆ ಸೇರಿ ಈ ನಮ್ಮ ಕಾಗ್ಮ ಈ ಸಹಕಾರ ಕ್ಷೇತ್ರವನ್ನು ಚೆನ್ನಾಗಿ ಡೆವಲಪ್ ಮಾಡೋಣ ಅಂತ ಹೇಳ್ತಾ, ಈ ಆಡಳಿತ ವರ್ಗ, ಈ ನಮ್ಮ ಏನು ಸಿಬ್ಬಂದಿ ಆಡಳಿತ ವರ್ಗ ಇದ್ದಾರೆ ಅವರಿಗೆಲ್ಲೂ ನಮ್ಮ CEOಗೆ ಮತ್ತು ಆಡಳಿತ ಅವರಿಗೆಲ್ಲ ಹೇಳಿ ನಾನು ಧನ್ಯವಾದ ಹೇಳ್ತಾ ಮಾತು ಮುಗಿಸ್ತೀನಿ.
ಇದೆ. ಹಾಗಾಗಿ ನೂತನ ಅಧ್ಯಕ್ಷರಿಗೆ, ಎಲ್ಲ ನಿರ್ದೇಶಕರಿಗೆ, ಕಾಗ್ಮಾ ಸೊಸೈಟಿ ಎಲ್ಲ ಸದಸ್ಯರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ, ಈ ಹಿಂದಿನ ಕಾಗ್ಮಾ ಸೊಸೈಟಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಮಾಜಿ ನಿರ್ದೇಶಕರುಗಳಿಗೆ ಹಾಗೂ ಪತ್ರಿಕಾ ಮಾಧ್ಯಮರು ಮತ್ತು ಎಲೆಕ್ಷನ್ ಆಫೀಸರ್ಗೂ ಹಾಗೂ ಈ ಸಿಬ್ಬಂದಿ ವರ್ಗದವರಿಗೆ ಅಭಿನಂದನೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಅಭಿನಂದನೆ.